Hello friends, ಇವತ್ತಿನ ರೆಸಿಪಿ ಇಡ್ಲಿ ಯಾವ ಥರ ಮಾಡೋದು ಅಂತ. ಇಡ್ಲಿ ಬ್ಯಾಟರ್ ಯಾವ ಥರ ಮಾಡೋದು ಆಲ್ರೆಡಿ ನಾನು ವಿಡಿಯೋಸನ್ನು ಅಪ್ಲೋಡ್ ಮಾಡಿದ್ದೀನಿ. ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ, ನೋಡ್ಕೊಳ್ಳಿ. ಸೊ ಇವಾಗ ಇಡ್ಲಿ ಬ್ಯಾಟರ್, ಅದೇ ಬ್ಯಾಟರನ್ನು ನಾನು ಯೂಸ್ ಮಾಡ್ತಾ ಇರೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ಇಡ್ಲಿ ಚೆನ್ನಾಗಿ ಬರುತ್ತೆ. ಸೊ ಇಡ್ಲಿ ಕುಕ್ಕರಲ್ಲಿ ನಾವು ಇಡ್ಲಿ ಮಾಡ್ತಾ ಇರೋದು. ಇವಾಗ 2 ಸ್ಯಾಚೆಟ್ ಇರುತ್ತೆ, ಅದಕ್ಕೆ ಇವಾಗ ಎಣ್ಣೆ ಬೇಕಾದರೆ ಹಚ್ಕೊಳ್ಳಿ, ಇಲ್ಲಾಂದರೆ ನೀವು ಕಾಟನ್ ಅರ್ವಿನ ಯೂಸ್ ಮಾಡ್ಕೋಬೋದು. ಎಣ್ಣೆ ತುಂಬಾ ಕಮ್ಮಿ ಹಚ್ಕೊಳ್ಳಿ, ಯಾಕಂದರೆ ಇದು ಹೆಲ್ದಿ ಡಯಟ್ ಫುಡ್ ಅಂತಾರೆ. ಸೊ ಎಲ್ಲ ಸ್ಯಾಚೆಗಳನ್ನು ಫೀಲ್ ಮಾಡ್ಕೊಳ್ಳಿ ಬ್ಯಾಟರಿಂದ. ಇವಾಗ ಕುಕ್ಕಿಂಗ್ ಪ್ರೋಸೆಸ್ ಯಾವ ಥರ ಅಂದರೆ, ಒಂದು 15 ನಿಮಿಷ ಬೇಕಂದರೆ 15ರಿಂದ 18 ನಿಮಿಷ ಅಂದರೆ ನೀವು ಫ್ಲೇಮನ್ನು ಮೀಡಿಯಮ್ ಅಥವಾ ಸಿಮ್ಮಲ್ಲಿ ಇಟ್ಕೋಬೋದು. ಹೈ ಫ್ಲೇಮಲ್ಲಿ ಇಟ್ಕೋಬೇಕಂದ್ರೆ 12 to 15 minutes ಸಾಕಾಗುತ್ತೆ. ಸೊ ಚೆನ್ನಾಗಿ ಫೀಲ್ ಮಾಡ್ಕೊಳ್ಳಿ. ಸ್ವಲ್ಪ ಕಮ್ಮಿನೇ ಫೀಲ್ ಮಾಡ್ಕೊಂಡ್ರು ಓಕೆ, ಇಲ್ಲಾಂದರೆ ಜಾಸ್ತಿ ಆದರೆ ಹೊರಗಡೆ ಬಂದುಬಿಡುತ್ತೆ. ನಿಮ್ಮ ಇಷ್ಟ ಯಾವ ಥರ ಫೀಲ್ ಮಾಡ್ಕೋತೀರಾ. ಇದ್ರ ಜೊತೆ ನಾವು ತಟ್ಟೆ ಇಡ್ಲಿ ಆಗಲಿ, ಬಟ್ಲು ಇಡ್ಲಿ ಆಗಲಿ, ಚಿಕ್ಕ ಇಡ್ಲಿ ಯೂಸ್ ಮಾಡ್ಕೋಬೋದು. ಇವಾಗ ಆಲ್ರೆಡಿ ನೀರು ಕುದ್ದಿದೆ, ಅದರಲ್ಲಿ ನಾವು ಇಡ್ಲಿ ಸೆಚೆಟನ್ನು ಪ್ಲೇಸ್ ಮಾಡ್ತಾ ಇದ್ದೀವಿ. ಕ್ಲೋಸ್ ಮಾಡಿ, ಮುಚ್ಚಳನ ಕ್ಲೋಸ್ ಮಾಡ್ಕೊಳ್ಳಿ. ಸೊ ಕುದಿಯೋಕೆ ಬಿಡಿ ಒಂದು 15ರಿಂದ 20 ನಿಮಿಷ. ಆಮೇಲೆ ಕೂಲ್ ಆಗೋಕ್ಕೆ ಬಿಡಿ ಒಂದು 20 ನಿಮಿಷ. ಇಲ್ಲಾಂದರೆ ಬೇಗ ಬೇಗ ತೆಗೆದ್ರೆ ಇಡ್ಲಿ ಸರಿಯಾಗಿ ಬರಲ್ಲ, ಮುರಿದೋಗುತ್ತೆ. ಸೊ ಇವಾಗ ನೋಡಿ, ಇಡ್ಲಿ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬಂದಿರುತ್ತೆ. ಡೆಫಿನೆಟ್ ಆಗಿ ಟ್ರೈ ಮಾಡಿ. ನಾನು ಸೋಡಾ ಯೂಸ್ ಮಾಡಿಲ್ಲ, ಏನೂ ಯೂಸ್ ಮಾಡಿಲ್ಲ. ಇದು ನ್ಯಾಚುರಲ್ ಆಗಿ ಫರ್ಮೆಂಟೈಸ್ ಮಾಡಿರೋದು. ಹೆಲ್ದಿ ಇಡ್ಲಿ, ತುಂಬಾ ಸ್ಪಾಂಜಿಯಾಗಿ ತುಂಬಾ ಸಾಫ್ಟಾಗಿದೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಡೆಫಿನೆಟಾಗಿ ಟ್ರೈ ಮಾಡಿ, ನನಗೆ ಕಮೆಂಟಲ್ಲಿ ಮೆಸೇಜ್ ಮಾಡಿ ಯಾವ ಥರ ಇರುತ್ತೆ ಅಂತ, ನೀವು ಯಾವ ಥರ ರೆಡಿ ಮಾಡ್ತೀರಾ ಅಂತ. ಸೊ ಡೆಫಿನೆಟಾಗಿ ಟ್ರೈ ಮಾಡಿ. ಇದನ್ನು ನಾವು ಸಾಂಬಾರು ಜೊತೆ ಆಗಲಿ, ಚಟ್ನಿ ಜೊತೆ ಆಗಲಿ ತಿನ್ಕೋಬಹುದು. ಸೊ ಯಾವ ಥರ ಸಾಂಬಾರು ಮಾಡೋದು, ಚಟ್ನಿ ಮಾಡೋದು, ಆ ವಿಡಿಯೋಸನ್ನು ನಾನು ಇವಾಗ ಮುಂಚೆ ಬರೋ ವಿಡಿಯೋಸನ್ನು ಅಪ್ಲೋಡ್ ಮಾಡ್ತೀನಿ. ಸಾಂಬಾರು ಪೌಡರ್ ಯಾವ ಥರ ಮಾಡೋದು ಅದನ್ನು ಅಪ್ಲೋಡ್ ಮಾಡ್ತೀನಿ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆದರೆ please hit the like button, share ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for support. Thank you for watching the video. Thanks lot. Bye.